ಈಗಾಗಲೇ ಹಣಕಾಸಿನ ಇಲಾಖೆಯವರಿಗೂ ಕೂಡ ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡಲಿಕ್ಕೆ ಆದೇಶ ಕೂಡ ಮಾಡಿದ್ದಾರೆ ಇವರ ಇಲಾಖೆಯಿಂದ ಪ್ರಸ್ತಾವನೆಯನ್ನು ಕಳಿಸ್ಕೊಂಡು ಬೇಗನೆ ಅದನ್ನು ಹಣ ತರಿಸ್ಕೊಂಡು ಟೆಂಡರ್ ಕರೆದು ಅದನ್ನು ಕಾರ್ಯ ಪ್ರಾರಂಭ ಮಾಡಬೇಕು ನಂಬರ್ ಒನ್ ನಂಬರ್ ಟು ಅಧ್ಯಕ್ಷರೇ ವೆಟರ್ನರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡುವ ಮುಂದೆ ಕೇಂದ್ರ ಸರ್ಕಾರ ನಮಗೆ ಒಪ್ಪಿಗೆ ಕೊಡುವಾಗ ಒಂದು ಕರಾರೊತ್ತಾಗಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಏನು ಸೆಕೆಂಡ್ ಪೇಜ್ನಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದೇನಿದೆಯೋ ಅಡ್ಮಿಷನ್ ಆದಾಗ ಅವಾಗ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಭರ್ತಿ ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ ಹಣಕಾಸಿನ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಅವತ್ತೊಂದು ಮುಚ್ಚಳಿಕೆಯನ್ನು ಕೊಟ್ಟಿದ್ದಾರೆ ಆರು ತಿಂಗಳೊಳಗಾಗಿ ಇದನ್ನು ನಾವು ರಿಕ್ರೂಟ್ಮೆಂಟ್ ಪೂರ್ಣ ಮಾಡ್ತೀವಿ ಅಂತೇಳಿ ಆ ಪೂರ್ಣ ಮಾಡ್ತಕ್ಕಂಥದ್ದು ವಿಳಂಬ ಆಗಿದೆ ಅದನ್ನ ತಕ್ಷಣ ಹಣಕಾಸಿನ ಇಲಾಖೆಯವ್ರ ಜೊತೆಗೆ ಮಾತನಾಡಿಕೊಂಡು ಅದನ್ನು ರಿಕ್ರೂಟ್ಮೆಂಟ್ ಫೈನಲ್ ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ನಾನು ಸಚಿವರಿಗೆ ಕೇಳಿಕ್ ಬಯಸ್ತೀನಿ ಅಧ್ಯಕ್ಷರ ಮಾನ್ಯ ಸದಸ್ಯ ಏನು ಕೇಳಿದ್ದಾರೆ ಸೆಕೆಂಡ್ ಫೇಸ್ ಏನೇನು ಆಗಬೇಕಾಗಿದೆ ಅದೆಲ್ಲ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ ಹಣಕಾಸು ಇಲಾಖೆಯವರು ಹಣ ಬಿಡುಗಡೆ ಮಾಡಿದ ತಕ್ಷಣ ತಂಡ ಕರೀತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಮತ್ತು ಈಗ ಮೊದಲನೇ ವರ್ಷದ ಆಗಿದೆ ಈಗ ಎರಡನೇ ವರ್ಷ ವಿದ್ಯಾರ್ಥಿಗಳಿಗೂ ತೊಂದರೆ ಆಗೋಲ್ಲ ಅಂದರೆ ಮೂರನೇ ವರ್ಷ ವಿದ್ಯಾರ್ಥಿಗಳಿಗೆ ನಾವೆಲ್ಲ ವ್ಯವಸ್ಥೆಗಳು ಮಾಡಬೇಕಾಗುತ್ತೆ ಅದನ್ನು ಲ್ಲೇ ಪ್ರಾರಂಭ ಮಾಡ್ತೀವಿ ಅದನ್ನ ಮತ್ತೆ ಈ ನಮ್ಮ ಅದನ್ನ ಇರ್ತಕ್ಕಂಥ ಎಂಪ್ಲಾಯೀಸ್ ಫಿಲ್ಅಪ್ ಮಾಡಬೇಕು ಅಂತ ಹೇಳಿದ್ದಾರೆ ಅದಕ್ಕೆ ಈಗ ನಾವು ಆರ್ಥಿಕ ಇಲಾಖೆಯವ್ರಿಗೆ ಮಾತಾಡಿದೀವಿ ಅವ್ರೇನು ಹೇಳ್ತಾ ಇದ್ದಾರೆ ಅಂದ್ರೆ ಈಗ ನಮ್ಮ ಈ ರಿಸರ್ವೇಶನ್ ಏನೋ ಗಲಾಟೆ ನಡೀತಾ ಇದೆ ಅದಾದ ತಕ್ಷಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಅದಾದ ತಕ್ಷಣ ಫಿಲ್ಅಪ್ ಮಾಡ್ತಾ ಇದ್ದಾರೆ ಇದು ಈ ಕ್ಷಣದ ಸುದ್ದಿ ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣಾರ್ಜುನ ಈ ನ್ಯೂಸ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ